ಬೀಳಗಿ ಬಿಡಿಸಿಸಿ ಬ್ಯಾಂಕಿನೊಳಗ ಮುಳುಗಡೆ ಬಂದ ಹಣ ಇಪ್ಪತ್ನಾಲ್ಕು ಲಕ್ಷ ತೊಂಬತ್ತೊಂದು ಸಾವಿರ ರೂಪಾಯಿ ಇಟ್ಟೆವು. ಅದನ್ನ ಬ್ಯಾಂಕಿನ ಸಿಬ್ಬಂದಿ ನಮ್ಮ ಅಣ್ಣ ಕೂಡಿ ಮೋಸ ಮಾಡಿ ಎತ್ತಿ ಹಾಕ್ಯಾರ.
ಐದು ಸಹಿ ಅದು.
ಅಲ್ಲ, ಮತ್ತೆ ತಕ್ಕೊಂಡ್ ಮಾಡ್ಬೇಕು. ಲೋನ್ ಮಾಡ್ಯಾರ, ಲೋನ್ ಮಾಡಿದಂತ ತೆಗಿಬೇಕು. ಇಲ್ಲೊಂದ್ ಮಾಡ್ರಿ.
ಇಬ್ರು ಕೂಡ ಮಾಡ್ಯಾವಂತ ಹೇಳ್ತೈತಿ ಇಷ್ಟು ಕೂಡಿ ಈಗ.
ಇಲ್ಲ ರೀ, ಪೇಡ್ ಆಗೈತೆ ಅದು ಲೋನ್, ಪೇಡ್ ಐತಿ.
ಬಡ್ಡೆಗಿದ್ದ ಇಬ್ರು ಕೂಡ ಮಾಡ್ಕೋತ ಬಂದಾರಂತ.
ಪೇಡ್ ಪೇಡ್ ಐತಿ.
ಲಪಡ ಮಾಡಿದ್ದು, ಅವ ಲಪಡ ಮಾಡಿದ್ದು ಮುಚ್ಚ ಹೋತಿ ಈಗ.
ರೊಕ್ಕ ಈಗ ಬ್ಯಾಂಕ್ನಾರ ಲಪಡ ಮಾಡಿದಕ್ಕ ರೊಕ್ಕ ಕೊಡಾಕತ್ತಾರ ಈಗ.
ಯಾಕೆ ಲಫಡ ಮಾಡ್ತಾರ?
ಬೀಳಗಿ ಬಿಡಿಸಿಸಿ ಬ್ಯಾಂಕಿನಲ್ಲಿ ಪಂಗನಾಮ, ಕಳ್ಳ ಕಾಕರಿಗೆ ಮಣೆ ಹಾಕಿದ ಪೊಲೀಸರು. ಅಚ್ಚರಿ ಅಂತೀರಾ? ಹೌದು ಸ್ವಾಮಿ, ಇದು ನಿಜ ಸಂಗತಿ. ಮನೆ ಮಠ ಕಳೆದುಕೊಂಡಿರುವ ಸಂತ್ರಸ್ತರ ಪಾಡು ಹೇಳತೀರದು. ಬಹುಭಾಗ ಸಂತ್ರಸ್ತರು ಆಸ್ತಿ ವಿವಾದಕ್ಕೆ ಒಳಗಾಗಿ ನ್ಯಾಯ ಪಂಚಾಯಿತಿ ಮುಗಿಯುವವರೆಗೆ ತಮ್ಮ ಹಣ ಬ್ಯಾಂಕ್ನಲ್ಲಿ ಸೇಫ್ ಎಂದುಕೊಂಡಿರುವುದು ತಪ್ಪಾಗಿದೆ.
ಗುಡದಯ್ಯ ಬಸಲಿಂಗಯ್ಯ ಹಿರೇಮಠ, ಬಾದರದಿನ್ನಿ, ಬೀಳಗಿ ತಾಲೂಕು, ಬಾಗಲಕೋಟೆ ಜಿಲ್ಲಾ. ಬಾದರದಿನ್ನಿ ಗ್ರಾಮದ ಐವತ್ತೈದು ಬಾರ್ ಎರಡು ಆ, ಐವತ್ತಾರು ಆ, ಹಿಸ್ಸಾದು ಎರಡು ಜಮೀನದು ಮುಳುಗಡೆ ಆಗೈತಿ ಆಲ್ಮಟ್ಟಿ ಹಿನ್ನೀರಿನಿಂದ. ಆ, ಬಂದ ಪರಿಹಾರಕ್ಕ ಮೂರ್ ಮಂದಿ ನಾವು ಅಣ್ಣ ತಮ್ಮ ಬ್ಯಾಂಕಿನೊಳಗ ತಗೊಳ್ ಮುಂದ ಸಣ್ಣವನ್ ಪಾಲಿನ ದುಡ್ಡು ತೆಗೆದು ಕೊಟ್ಟೈತಿ. ಇದು ಹಿರಿಯ ಏನೈತಿ, ನೀನು ನನಗ ಮ್ಯಾ ಒಂದ್ ನೂರ ಐವತ್ತಾರು ಸರ್ ನಂಬರ್ ಬಾ ಹೊನ್ಯಾ ಕ್ಷೇತ್ರದ ಹಿಸ್ಸಾ ನನಗೆ ಬಿಟ್ಟು ಕೊಟ್ರೆ ಇದ್ರ ದುಡ್ಡು ಕೊಡ್ತೀನಿ ಅಂತಂದ. ಇದಕ್ಕೆ ನಂದು ಒಪ್ಪಿಗೆ ಇಲ್ಲ ಅಂತಂದೆ. ಹಂಗಾರೆ ನೀನು ದುಡ್ಡು ಕೊಡಂಗಿಲ್ಲ ಅಂದ. ಅಲ್ಲೇ ದುಡ್ಡು ಅದನ್ನ ಉಳಿಸ್ಬಿಟ್ಟೈತಿ.
ಶಾರದಾ ಗುರುಲಿಂಗಯ್ಯ ಹಿರೇಮಠ, ಸಾಕಿನ ಬಾದರದಿನ್ನಿ. ಪ್ರಭಯ್ಯನಾರ್ ಬಾಳ ಅನ್ಯಾಯ ಮಾಡ್ಯಾರ. ನಮಗ ಒಂದ ಹೆಣ್ ಐತಿ, ಆಸ್ತಿ ಕೊಡಾಕ್ ನಾಯಕ್ ಅಂತಾರ.
ಬೀಳಗಿ ತಾಲೂಕಿನ ಬಾದರದಿನ್ನಿ ಗ್ರಾಮದ ಗುಡದಯ್ಯ ದಂಪತಿಗಳಿಗೆ ಒಬ್ಬಳೇ ಮಗಳಂತೆ. ಗುಡದಯ್ಯ ಹಾಗೂ ಅವರ ಸಹೋದರ ಪ್ರಭಯ್ಯನ ನಡುವೆ ಆಸ್ತಿ ವಿವಾದ ಉಂಟಾಗಿದೆ. ಈ ಇಬ್ಬರು ಸಹೋದರರು ಸಾಕಷ್ಟು ಬಾರಿ ಬೀಳಗಿ ಪೊಲೀಸ್ ಠಾಣೆಯ ಮೆಟ್ಟಲು ಏರಿದ್ದಾರೆ. ಇಲ್ಲಿ ಬೀಳಗಿ ಪೊಲೀಸರು ಇವರ ವಿವಾದಕ್ಕೆ ತೆರೆ ಎಳೆಯಬೇಕಿತ್ತು. ಅದ್ಯಾಕೆ ಬಿಟ್ಟರೋ ಗೊತ್ತಿಲ್ಲ. ಆದರೆ ಕೃಷ್ಣೆಯ ಹಿನ್ನೀರಿನಿಂದ ಇವರ ಜಮೀನು ಮುಳುಗಡೆಯಾಗಿದೆ. ಇಪ್ಪತ್ನಾಲ್ಕು ಲಕ್ಷಕ್ಕೂ ಮೀರಿ ದುಡ್ಡು ಬಂದಿದೆ. ಇಬ್ಬರ ಜಗಳದಲ್ಲಿ ಮೂರನೆಯವನಿಗೆ ಲಾಭ ಎಂಬಂತಾಗಿ ಬೀಳಗಿ ಬಿಡಿಸಿಸಿ ಪಾಲಾಗಿದೆ. ಮುಂದಿನದು ನೀವೇ ನೋಡಿ.
ಉಳಿಸಿದ ಎಸ್ ಬಿ ಒಳಗೆ ಇಡ್ತೀನಿ ಅಂತಂದ. ಎಸ್ ಬಿ ಒಳಗೆ ಇಟ್ಟಾನ ಅಂತೇಳಿ ನಾನು ಪಾಸ್ಬುಕ್ ತಗೊಂಡ್ ಕೇಸ್ ನನ್ನ ಕಡೆ ಬಂದಿನಿ. ತಾ ತಕ್ಕೊಂಡು ಹೊರಗ ಗಿ- ಗಿರ್ಸಾಗರ ಬ್ಯಾಂಕಿಗೆ ಏನೋ ಜಮಾ ಮಾಡ್ಯಾನ ಅಂತೇಳಿ ಸ್ಟೇಟ್ಮೆಂಟ್ ಬಂದೈತಿ. ಗಿರ್ಸಾಗರ ಬ್ಯಾಂಕ್ ನಂದು ತಕ್ಕೊಂಡು ಊರಾಗ ಬಡ್ಡಿ ಹಂಗ್ ಕೊಟ್ಟಾನ. ಈಗ ನನಗ ದುಡ್ಡಿನ ತ್ರಾಸಾಗಿ ನಾನು ವಿಚಾರ ಮಾಡ್ಲಾಗಿನು ಬ್ಯಾಂಕ್ನವ್ರು ಹಿಡಿದಿನ ನನಗೆ ಮಾಹಿತಿ ಕೊಡ್ಲಿಲ್ಲ. ಈಗ ನಿನ್ ದುಡ್ಡು ಇಲ್ಲಪ್ಪ ಓದಿ ಅಂತ ಹೇಳಂದ್ರು. ನಾ ಓದಿಲ್ರಿ ಅಂತಂದೆ. ಓದಿಲ್ರಿ ಅಂದ್ರೆ ಓದಿ ನೋಡಿಲ್ಲ ಅಂತಂದ್ರು. ಹಂಗಾರ ತೋರ್ಸ್ರಿ ಅದನ್ನ ಅಂತಂದೆ. ಮ್ಯಾನೇಜರ್ ಕಡೆ ಹೋಗೋಣ, ನಾ ಹೆಸರು ಕೇಳಿದ್ರು, ನಾ ಹೆಸರು ಹೇಳಿದೆ. ಅದ್ ತೆಗದ್ ನೋಡ್ಕೇಸ್ ನೀ ಓದಿಯಪ್ಪ ದುಡ್ಡು ಅಂತಂದ್ರು. ಓದಿಯಪ್ಪ, ನಾ ಓದಿಲ್ರಿ ಅಂದೆ. ಓದಿಲ್ಲ ಅನ್ನೋ ನಂಬರ್ ಹೊಡೆದ್ ತೆಗದ್ ನೋಡಿದ್ರು, ಏ ಓದಿ ನೋಡು ಅಂತ ನಿಂತ್ರು ಮ್ಯಾನೇಜರ್ ಅನ್ನೋರು. ನಾ ಓದೇ ಇಲ್ರಿ ಅಂತಂದೆ. ಓದೇ ಇಲ್ರಿ ಅಂತಂದ್ರೆ ಅಲ್ಲ ಇಲ್ಲಿ ಓದಿ ನೋಡಿ ನಿನ್ ಫೋಟೋ ಸಹಿತ ಅಂತಂದ್ರು. ನೀವ ನೋಡ್ರಿ ನನ್ನ ಫೋಟೋ ಐತೆ ಅನ್ನೋದ್ರಾಗ ಅಂತಂದೆ. ನೀವ ನೋಡ್ರಿ ನನ್ನ ಫೋಟೋ ಐತೆ ಅನ್ನೋ ತೆಗದ್ ನೋಡಿದ್ರು, ಅಲ್ಲ ನಿನ್ ಫೋಟೋ ಐತಿಲ್ಲ ಅಂತಂದ್ರು. ಹಂಗಾರ ಅದು ನನ್ನ ಫೋಟೋ ಹೌದಾರು ನೋಡ್ರಿ, ನಾ ಆ ಫೋಟೋದನ್ನು ನೋಡ್ರಿ, ನನ್ನ ಮುಖ ನೋಡ್ರಿ, ನೀವ್ ಒಂದ್ ಪಾಸ್ಬುಕ್ ಕೊಟ್ರಿ ಅದ ಫೋಟೋ ಐತಿ, ಇದಕ್ಕ ಅದಕ್ಕೆ ಟ್ಯಾಲಿ ಮಾಡಿ ನೋಡ್ರಿ ಅಂತಂದೆ. ಅದಕ್ಕ ಅದಕ್ಕೆ ಟ್ಯಾಲಿ ಮಾಡಿ ನೋಡ್ರಿ ನಾನು ಅವಾಗ ಏನೈತಿ, ಏ ಹಂಗಾರ ನಿಮ್ಮ ಅಣ್ಣ ಓದಾನ ಅಂತಂದ್ರು. ನಾ ಅಣ್ಣ ಹೋದ್ರೆ ನೀವು ವಿಚಾರ ಮಾಡ್ರಿ, ನನಗ ಕೊಡಂಗಿಲ್ಲ ಅಂತ ಇದ್ರಿ ನನ್ನ ಮುಂದೆ. ಇಬ್ರು ಕೂಡಿ ಬಂದ್ರೆ ಕೊಡ್ಬೇಕು ಇದನ್ನ, ಒಬ್ರೊಬ್ರು ಬಂದ್ರೆ ಯಾರಿಗೂ ಕೊಡಬಾರ್ದು ಅಂತಂದಿನಿ. ಕೊಡಂಗಿಲ್ಲ ಅಂತಂದ ಅವ್ರು ಇಪ್ಪತ್ನಾಲ್ಕು ಲಕ್ಷ ತೊಂಬತ್ತೊಂದ್ ಸಾವಿರ ಚಿಲ್ಲರ್ದು ಈಗ ಅದನ್ನ ಅವರು ಅವರು ಶಾಮಿಲಾಗಿ ನನಗೆ ಮೋಸ ಮಾಡಿ ದುಡ್ಡು ಅವಂಗ ಕೊಟ್ಟಾರ.
ಬೀಳಗಿಯ ಬಿಡಿಸಿಸಿ ಬ್ಯಾಂಕ್ ವ್ಯವಸ್ಥಾಪಕ ಬಾದರ್ದಿನ್ನಿಯ ಗುಡದಯ್ಯನ ಖಾತೆಯನ್ನು ಪರಿಶೀಲನೆ ಮಾಡಿ ನಿಮ್ಮ ಜಂಟಿ ಖಾತೆಯಲ್ಲಿ ಹಣವಿಲ್ಲವೆಂದು ಹೇಳಿದರು. ಆಗಲೇ ಗುಡದಯ್ಯನಿಗೆ ಗರಸಿಡಲು ಬಡಿದು ಬಾಗಲಕೋಟೆಯ ವಕೀಲೆ ಸುಧಾರನ್ನು ಭೇಟಿ ಮಾಡಿ ವಿಷಯ ತಿಳಿಸಿದರು. ದಾಖಲೆಗಳನ್ನು ಪರಿಶೀಲನೆ ಮಾಡಿದ ವಕೀಲೆ ಗುಡದಯ್ಯನಿಗೆ ಹದಿನೈದು ಲಕ್ಷ ಹಣ ಕೊಡಿಸುವಲ್ಲಿ ಯಶಸ್ವಿಯಾದರು. ಆದರೆ ಮುಂದೆ
ನಾನು ಸುಧಾ ಯಮನಪ್ಪ ಮಹಾರಾಜನವರ್, ಸಾಕಿನ್ ಕಟಗೇರಿ, ಬಾಗಲಕೋಟೆಯಲ್ಲಿ ವಕೀಲಿ ವೃತ್ತಿ ಮಾಡುತ್ತಿರುತ್ತೇನೆ. ಗುರ್ಲಿಂಗಯ್ಯ ಬಸಲಿಂಗಯ್ಯ ಹಿರೇಮಠ್, ಸಾಕಿನ್ ಬಾದರ್ದಿನ್ನಿ, ತಾಲೂಕ್ ಬೀಳಗಿ, ಜಿಲ್ಲಾ ಬಾಗಲಕೋಟ್. ಇವರು ನನ್ನ ಹತ್ರ ಒಂದ್ ಫ್ರಾಡ್ ಆಗೈತಿ ಮೇಡಮ್ ಅವರ, ನಮ್ಗ್ ನ್ಯಾಯ ಕೊಡಿಸ್ರಿ ಅಂತ ನನ್ನ ಹತ್ರ ಬಂದ್ರು. ಬಂದಾದ್ಮೇಲೆ ಅವರು ನನ್ಗ ಡಾಕ್ಯುಮೆಂಟ್ಸ್ ಎಲ್ಲ ತೋರ್ಸಿದ್ರು. ನಾನ್ ಡಾಕ್ಯುಮೆಂಟ್ ಎಲ್ಲ ನೋಡ್ದೆ, ಪರಿಶೀಲನೆ ಮಾಡಿದೆ, ಇದ್ರಾಗ ಮೋಸ ಆಗೈತೆ ಅಂತ ನನಗ್ ಗೊತ್ತಾಯ್ತು. ಪಕ್ಷಗಾರನ ಕರ್ಕೊಂಡು B D C C bank ಬೀಳಗಿಯಲ್ಲಿ ನಾ ಭೇಟಿ ನೀಡ್ದೆ. ಇದು ಏನೆಲ್ಲ ಫ್ರಾಡ್ ಆಗೈತ್ರಿ, ನನಗ್ ಇದ್ರ ಬಗ್ಗೆ ಮಾಹಿತಿ ಹೇಳ್ರಿ ಅಂದ್ರ ಬ್ಯಾಂಕ್ ದವ್ರು ನನಗ ಸ್ಪಂದಿಸ್ಲಿಲ್ಲ. ಅದೇ ಪಕ್ಷಗಾರನ ಕರ್ಕೊಂಡು ಬೀಳಗಿ ಪೊಲೀಸ್ ಠಾಣೆಗೆ ಹೋದೆ, ಫಿರ್ಯಾದಿ ಕೊಟ್ಟೆ. ಪೊಲೀಸರು ಅದನ್ನ ಹಿಡಿಲಿಲ್ಲ. ನಾವ್ ಫಿರ್ಯಾದಿ ತಗೊಳಂಗಿಲ್ಲ, ಅರ್ಜಿ ಕೊಟ್ಟು ಹೋಗ್ರಿ ಅಂತ ಹೇಳಿದ್ರು. ನಾ ಅದ ಅರ್ಜಿ ಬರ್ದ್ ಕೊಟ್ಟೆ. ಅದಾದ್ ಮರ್ದಿನ ವಿಚಾರಣೆಗಂತ ಕರ್ಸಿದ್ರು, ಪಕ್ಷಗಾರನು ಕರ್ಸಿದ್ರು, ಆ ಬ್ಯಾಂಕ್ ದವ್ರನು ಕರ್ಸಿದ್ರು. ವಿಚಾರಿಸಿದಾಗ ಫ್ರಾಡ್ ಆಗೈತಂತ ಗೊತ್ತಾಗಿದ್ದು ಒಪ್ಕೊಂಡು B D C C bank ದವ್ರು ಹದಿನೈದ್ ಲಕ್ಷ ರೂಪಾಯಿ ನನ್ನ ಎದುರಿಗೇನ ಗುರ್ಲಿಂಗಯ್ಯ ಬಸ್ಲಿಂಗಯ್ಯ ಹಿರೇಮಠನವರಿಗೆ ಎಣಿಸಿ ಪೊಲೀಸ್ ಠಾಣೆ ಒಳಗಡೆನೆ ಕೊಟ್ರು. ತಾವ್ ಹಿಂದ ಏನ್ ಮಾಡ್ಯಾರಲ್ಲ ಡಾಕ್ಯುಮೆಂಟ್, ಒಬ್ಬಂದು ಪ್ರಭಲಿಂಗಯ್ಯ ಅನ್ನೊಂದ್ ಅಷ್ಟೇ ಸಹಿ ಮಾಡಿಸ್ಕೊಂಡಿದ್ರು. ನಾವೇನು ಸಿಕ್ಕಾಕೊಂತೀವಿ ಬಾ ಅಂತೇಳಿ ಪೊಲೀಸ್ ಸ್ಟೇಷನ್ ದಾಗಣ ಹಿಂದಿನ ಡಾಕ್ಯುಮೆಂಟಿಗೆ ಗುರ್ಲಿಂಗಯ್ಯ ಒಂದು ನನ್ನ ಇದ್ರಿಗೇನ ಸಹಿ ತಗೊಂಡ್ರು. ಪೊಲೀಸರಿಗೆ ಹೇಳ್ದೆ ನಾನು, ನೋಡ್ರಿ ನಿಮ್ ಇದ್ರಿಗೆ ಫ್ರಾಡ್ ಆಗಿದ್ ಗೊತ್ತಾಗೈತ್, ಎಫ್ I R register ಮಾಡ್ಕೋರಿ ಅಂತೇಳಿ ಪೊಲೀಸರಿಗೆ ಹೇಳ್ದೆ. ಅದಾದ್ಮೇಲೆ ಅವ್ರ ಪೊಲೀಸರು ಏನು ಕ್ರಮ ಕೈಗೊಳ್ಳಿಲ್ಲ. ಬ್ಯಾಂಕ್ನವರು ಬಂದು ಗುರ್ಲಿಂಗಯ್ಯ ಅವರಿಗೆ ಹದಿನೈದು ಲಕ್ಷ ರೂಪಾಯಿ ಎಣಿಸಿ ಹಿಂದಿನ ಡಾಕ್ಯುಮೆಂಟ್ಸ್ ಗೆ ಸೈನ್ ಮಾಡಿಸಿ. ನೋಡ್ರಿ, ನಾ ಬರೇ ಅದು ಒಂದ ಮಾಡಿಲ್ಲ, ನೀವ್ ರೊಕ್ಕ ಕೊಡೋದು ಮಾಡತ್ತೀನ್ರ ಅಂತ.
ನಾವೇ ಒಡೆಯನ್ಲ ನೋಡೋಣ.
ಇಲ್ರಿ ಸರ್, ನಾನ್ ಅವ್ರ ಮೇಲೆ ಅದೀನ್ರಿ, ಅದಕ್ಕೆ ಹೇಳತ್ತೀನಿ.
ಏನ್ ಹೇಳಿ ನಿಮ್ಗೆ ಎಲ್ಲಿ ಎತ್ತಿ ಮಟ್ಟ ಅಲ್ಲಿ ಮಟ್ಟ ನಿಮ್ಗೆ ಸೆಕ್ಯೂರಿಟಿ
ನೋಡ್ಕೊರಿ.
ಅವ್ನು ನೀವು ಹೋಗಿ ಹಿಕ್ಕಟ್ಟು ಕೌಂಟ್ ಮಾಡ್ಕೊರಿ ಮತ್ತೆ.
ನೀವು ಹೋಗೇ ಬಿಡ್ತೀವಲ್ರಿ ನಾವು, ಅವ್ರು ಕೂಡೇರಿ.
ಅದು ಆತ್ರಿ, ಅದ್ರಾಗ ಎಣಿಸಿದ್ದಿಂದ ಇದು ಅದು ಅಂದ್ರು.
ಅದ್ರಾಗ ಹೊಳೆ ಹಾಕ್ತಾರಂತ.
ಕೊಡ್ತೀವಿ, ಎಲ್ಲ ಪ್ಯಾಕ್ ಮಾಡಿ ಕೊಡ್ತೀವಿ. ನಿಂತೀರಿ. ನೋಡ್ರಿ ಮೇಡಮ್, ನೀವು ನೋಡ್ರಿ. ಇಲ್ಲ ನಾ ವಿಡಿಯೋ
ಇಲ್ಲ ಇಲ್ಲ.
ಕೌಂಟ್ ಮಾಡ್ರಿ.
ಅದು ಹತ್ತು ಇದು ಆತ್ರೆ.
ಆಯ್ತಲ್ರಿ, ಇನ್ನ ಅವ್ನ ಅಲ್ಲಿ ಎಣ್ಸಕ್ ಬರುತ್ತ. ಅಲ್ಲೇ ಅದಾರಿ ಮೇನ್ ಮಾಲಕ್ರು, ನಾನಲ್ರಿ. ಆಯ್ತ.
ಆ ಚೀಲ ಹಾಕೋರಿ.
ನಿಂದ್ರಿ ಮೇಡಮ್.
ಹಾ ರೀ, ತಗೊಂಡ್ ಬಿಡ್ರಿ. ಆಯ್ತ್ರಾ? ಆಯ್ತು, ನಿಂತ್ ಬಿಡ್ರಿ.
ಮಾಡಿ ಮಾಡಿ ಮೇಡಮ್, ಫೋಟೋ ವಿಡಿಯೋ ಮಾಡ್ರಿ. ಅವ್ರು ವಿಡಿಯೋ ಮಾಡ್ತಾರ ತಡ್ರಿ, ಮತ್ ನಾಳೆ ಮೇಡಮ್ ಅವ್ರಿಗೆ ಎಲ್ಲ.
ಸರಿ.
ಚೀಲ ಚೀಲ ಹಾಕಿದವ್ರ ಸಂಸ್ಥೆ ಸಾಹೇಬ್ರಿ.
ಅಲ್ಲ, ಮತ್ತೆ ತಕ್ಕೊಂದ್ ಮಾಡ್ಬೇಕು. ಲೋನ್ ಮಾಡಿ ಲೋನ್ ಮಾಡಿ ಇಲ್ಲೊಂದ್ ಮಾಡ್ರಿ.
ಮತ್ತೇನಿಲ್ಲ.
ಇಬ್ರು ಕೂಡ ಮಾಡ್ಯಾವಂತ ಹೇಳ್ತೈತಿ ಇಷ್ಟು ಕೂಡಿ ಈಗ.
ಇಲ್ಲ ರೀ, ಪೇಡ್ ಆಗೈತದ ಲೋನ್, ಪೇಡ್ ಐತಿ.
ಬಡ್ಡ್ಯಾಗಿದ್ದ ಇಬ್ರು ಕೂಡ ಮಾಡ್ಕೋತ ಬಂದಾರಂತ.
ಪೇಡ್ ಪೇಡ್ ಆಗೈತಿ.
ಲಪಡ ಮಾಡಿದ್ದು, ಅವ ಲಪಡ ಮಾಡಿದ್ದು ಮುಚ್ಚ ಹೋತಿ ಈಗ.
ರೊಕ್ಕ ಈಗ ಬ್ಯಾಂಕ್ನಾರ ಲಪಡ ಮಾಡಿದಕ್ಕ ರೊಕ್ಕ ಕೊಡಾಕತ್ತಾರ ಈಗ.
ಯಾಕೆ ಲಪಡ ಮಾಡ್ತಾರ?
ನಮ್ಮ ದುಡ್ಡು ಬಂದದ್ರ ಬಾಳ ಅನ್ಯಾಯ ಮಾಡಿ ಆ ಬೀಳಗಿ ಬ್ಯಾಂಕಿನ್ಯಾಗ ಆ ಒಟ್ಟು ಎತ್ತಿ ಹಾಕ್ಯಾರ. ನಮ್ಗೆಲ್ಲಾ ಬಾಳ ಮೋಸಕತ್ತಿ ಮನೆ ಏನು ಇಲ್ಲಂಗ ನಾವ್ ಬಾಳೆ ಮಾಡ್ಕೊಂಡ್ ತಿನ್ನಾಕತ್ತೀವಿ. ಏನಿದ್ರು ನಮಗ್ ಬರ್ತಾರ ಬಂದತಿ ಈಗ ಇಷ್ಟಿದ್ದು ನಮ್ಗ ಅಂತಂಬ್ರ ಮೋಸ ಮಾಡ್ಯಾರ. ಕ್ರಿ ನೀವು ನ್ಯಾಯದಿಂದ ನಮ್ಗ್ ನ್ಯಾಯ ಕೊಡಿಸ್ಬೇಕು ನೀವು.
ತಕರಾರು ಅರ್ಜಿ ಕೊಟ್ಟಿನಿ, ಇವ ಇಬ್ರು ಬಂದ್ರೆ ಕೊಡ್ಬೇಕು, ಒಬ್ಬೊಬ್ರು ಬಂದ್ರೆ ಕೊಡಬಾರ್ದು ಅಂತ. ಕೊಡಂಗಿಲ್ಲ ಅಂತಂದ್ರ ಅದ್ರ ಅವ್ರಿಗೊಂದು ಅರ್ಜಿ ಕೊಟ್ಟು ಅದ್ರ ರಿಸೀವ್ಡ್ ಕಾಪಿ ನನ್ನ ಹತ್ರ ಇಟ್ಕೊಂಡಿನಿ. ಆದ್ರೂ ಅವ್ರು ಅವ್ರ ಕಡೆಯಿಂದ ದುಡ್ಡು ತಿಂದು ನನಗೆ ಮೋಸ ಮಾಡಿ ಅವ್ರು ಅವ್ರ ಸಾಮಿಲಾಗ ಆ ರೊಕ್ಕ ಅವ್ರಿಗೆ ಬ್ಯಾಂಕ್ನವ್ರು ಎತ್ತಿ ಹಾಕ್ಯಾರ.
ಬೀಳಗಿ ಬಿಡಿಸಿಸಿ ಬ್ಯಾಂಕಿನಲ್ಲಿ ಪಂಗನಾಮ, ಕಳ್ಳ ಕಾಕರಿಗೆ ಮಣೆ ಹಾಕಿದ ಪೊಲೀಸರು. ಅಚ್ಚರಿ ಅಂತೀರಾ? ಹೌದು ಸ್ವಾಮಿ, ಇದು ನಿಜ ಸಂಗತಿ. ಮನೆ ಮಠ ಕಳೆದುಕೊಂಡಿರುವ ಸಂತ್ರಸ್ತರ ಪಾಡು ಹೇಳತೀರದು. ಬಹುಭಾಗ ಸಂತ್ರಸ್ತರು ಆಸ್ತಿ ವಿವಾದಕ್ಕೆ ಒಳಗಾಗಿ ನ್ಯಾಯ ಪಂಚಾಯಿತಿ ಮುಗಿಯುವವರೆಗೆ ತಮ್ಮ ಹಣ ಬ್ಯಾಂಕ್ನಲ್ಲಿ ಸೇಫ್ ಎಂದುಕೊಂಡಿರುವುದು ತಪ್ಪಾಗಿದೆ. ಬಾದರ್ದಿನ್ನಿಯ ಗುರುಲಿಂಗಯ್ಯ ಸಹೋದರರು ಜಂಟಿ ಖಾತೆಯಲ್ಲಿ ಇಟ್ಟಿದ್ದು ಬರೋಬ್ಬರಿ ಇಪ್ಪತ್ನಾಲ್ಕು ಲಕ್ಷ ತೊಂಬತ್ತೊಂದು ಸಾವಿರದ ಎಂಟುನೂರ ಎಪ್ಪತ್ತೆಂಟು ರೂಪಾಯಿಗಳು. ಇದಕ್ಕೆ ಎಸ್ ಬಿ ಖಾತೆಯಿಂದ ಬಂದ ಬಡ್ಡಿ ಸೇರಿ ಒಟ್ಟು ಇಪ್ಪತ್ತೆಂಟು ಲಕ್ಷ ಮೂವತ್ತೇಳು ಸಾವಿರ ರೂಪಾಯಿಗಳು. ಈ ಹಣವನ್ನು ಸನ್ ಎರಡ್ ಸಾವಿರ ಇಪ್ಪತ್ಮೂರು ಅಕ್ಟೋಬರ್ ಇಪ್ಪತ್ಮೂರರಂದು ಪ್ರಭಯ್ಯನ ಹೆಸರಿಗೆ ಡಿಪಾಸಿಟ್ ಮಾಡಿದ ಬ್ಯಾಂಕ್ ಅಧಿಕಾರಿಗಳು ಗೋಲ್ಮಾಲ್ ಮಾಡಿದ್ದಾರೆ. ಸದರ ಹಣದ ಪಾಲುದಾರನಾದ ಗುರುಲಿಂಗಯ್ಯನ ಅನುಮತಿ ಇಲ್ಲದೆ ವಹಿವಾಟು ನಡೆಸಿರುತ್ತಾರೆ. ಗುರುಲಿಂಗಯ್ಯನ ಪಾಲು ಹದಿನೈದು ಲಕ್ಷ ರೂಪಾಯಿಗಳು ಬೀಳಗಿ ಪೊಲೀಸ್ ಠಾಣೆಯಲ್ಲಿ ನೀಡಿದ ಅಧಿಕಾರಿಗಳು ಪ್ರಭಯ್ಯ ಮಾಡಿದ ಹದಿನೈದು ಲಕ್ಷ ಸಾಲದ ಪತ್ರಕ್ಕೆ ಗುರುಲಿಂಗನ ಸಹಿ ಹಾಕಿಕೊಂಡಿರುವುದು ಹಲವಾರು ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದೆ. ಪ್ರಭಯ್ಯ ಮಾಡಿದ ಸಾಲಕ್ಕೆ ಮುಂದುವೊಂದು ದಿನ ಗುರುಲಿಂಗಯ್ಯನಿಗೆ ಸಾಲದ ಬ್ಯಾಂಕ್ ನೋಟಿಸ್ ಬಂದರೂ ಅಚ್ಚರಿ ಪಡಬೇಕಾಗಿಲ್ಲ. ಇದು ಎಲ್ಲ ಬ್ಯಾಂಕ್ನವರ ಗೋಲ್ಮಾಲ್ ಬೈ. ಇಲ್ಲಿ ಹತ್ತಾರು ಲಕ್ಷ ರೂಪಾಯಿಗಳು ಕಳ್ಳಕಾಕರ ಪಾಲಾಗಿದ್ದು, ಫಿರ್ಯಾದಿಯನ್ನು ಪಡೆಯದ ಕೇವಲ ಅರ್ಜಿಯನ್ನು ಪಡೆದು ಇತಿಶ್ರೀ ಹಾಡುವ ಬೀಳಗಿ ಪೊಲೀಸರ ಕಾರ್ಯವೈಖರಿ ಮೆಚ್ಚಲೇಬೇಕು. ಬ್ಯಾಂಕಿನವರು ಪ್ರಭಯ್ಯನ ಜೊತೆಗೂಡಿಕೊಂಡು ಅಂದಾದುಂದಿ ಸರ್ಕಾರ ನಡೆಸಿದ್ದು ಅಚ್ಚರಿ. ಆರ್ಬಿಐ ಕಾನೂನು ಗಣನೆಗೆ ತೆಗೆದುಕೊಳ್ಳದ ಪಡೆ ಇನ್ನೂ ಎಷ್ಟು ಖಾತೆಗಳು ಜಾಲಾಡಿ ಪಂಗನಾಮ ಹಾಕಿದರೋ ಗೊತ್ತಿಲ್ಲ. ಈ ಬಿಡಿಸಿಸಿ ಅಂಗಳದಲ್ಲಿರುವ ಪಿಕೆಪಿಎಸ್ಗಳ ಕಾರ್ಯವೈಖರಿ ಹೇಗಿರಬೇಡ? ತಮ್ಮ ಅಕ್ರಮ ಅವ್ಯವಹಾರ ಮುಚ್ಚಿ ಹಾಕಲು ಹದಿನೈದು ಲಕ್ಷ ರೂಪಾಯಿ ಭಾರಿ ಮೊತ್ತವನ್ನು ನೀಡಲು ಬೀಳಗಿ ಪೊಲೀಸ್ ಠಾಣೆಯ ಅಂಗಳವನ್ನು ಬಳಸಿಕೊಂಡಿರುವುದು ಅಚ್ಚರಿಯಾಗಿದೆ. ಈ ಎಲ್ಲ ವ್ಯವಹಾರಗಳ ಕಂಡೂ ಕಾಣದಂತೆ ಪೊಲೀಸರು ಜಾನಕುರುಡರಾಗಿದ್ದು ಯಾಕೆ? ಬಿಡಿಸಿ ಹೇಳಬೇಕಾಗಿಲ್ಲ. ವಕೀಲೆ ಸುಧಾ ಮಹಾರಾಜನವರ ಸಾಕಷ್ಟು ಸಾಕ್ಷಿ ಆಧಾರಗಳು ಮುಂದಿಟ್ಟರೂ ಫಿರ್ಯಾದಿ ದಾಖಲಿಸಿಕೊಳ್ಳದ ಬೀಳಗಿಯ ಪೊಲೀಸರು ಇನ್ನು ಸುಮೋಟೋ ಕೇಸುಗಳು ದಾಖಲಿಸಿಕೊಳ್ಳುವುದು ಕನಸಿನ ಮಾತು. ಬಾದರ್ದಿನ್ನಿಯ ಪ್ರಭಯ್ಯ ಹಿರೇಮಠ ಹಾಗೂ ಈತನ ಜೊತೆ ಕೈ ಮಿಲಾಯಿಸಿ ಹಣ ಕೊಳ್ಳೆ ಹೊಡೆದ ಬೀಳಗಿಯ ಬಿಡಿಸಿಸಿ ಅಧಿಕಾರಿಗಳ ವಿರುದ್ಧ ಬ್ಯಾಂಕಿನ ಮೇಲಾಧಿಕಾರಿಗಳು ಕೂಡಲೇ ಕೇಸು ದಾಖಲಿಸಬೇಕು. ಬಾಗಲಕೋಟೆ ಜಿಲ್ಲಾಡಳಿತ ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಎಲ್ಲ ಬಿಡಿಸಿಸಿ ಶಾಖೆಗಳ ಹಾಗೂ ಇದರ ಅಧೀನದಲ್ಲಿ ಬರುವ ಸಹಕಾರಿ ಬ್ಯಾಂಕುಗಳ ದಾಖಲೆಗಳನ್ನು ಪಡೆದು ತನಿಖೆ ಮಾಡಿ ನಾಗರಿಕರಿಗೆ ನ್ಯಾಯ ಒದಗಿಸಿಕೊಡಬೇಕು ಅನ್ನುವುದು ನಮ್ಮ ದೂತ ಸುದ್ದಿ ವಾಹಿನಿಯ ಉದ್ದೇಶ. ಮುಂದೆ ಕಾದು ನೋಡೋಣ.
ಬೀಳಗಿ ಪೊಲೀಸ್ ಸ್ಟೇಷನ್ ರಾಜಿ ಮಾಡಿಸಿದಾದ್ಮೇಲೂ ಬ್ಯಾಂಕ್ನವರು ನೋಟಿಸ್ ಸರ್ಟಿಫಿಕೇಟ್ ಕೊಡ್ತೀನಿ, ನಿಮ್ ಲೋನ್ ಕ್ಲಿಯರ್, ನಿಮ್ಗೇನ್ ಸಂಬಂಧಪಟ್ಟಿದ್ದು ಡಾಕ್ಯುಮೆಂಟ್ ಕೊಡ್ತೀನಿ, ನೀವೀಗ ಏನೇನ್ ಸಹಿ ಮಾಡೀನಿ ಅದನ್ನೆಲ್ಲ ಕೊಡ್ತೀನಿ, ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಕೊಡ್ತೀನಿ ಅಂತ ಹೇಳಿ ಕೆಲಸ ಈ ನಾಲ್ಕ್ ದಿನ ಆದ್ರೂನು ಇದುವರೆಗೂ ಯಾವುದೇ ಅವ್ರಿಗೆ ನೋಟಿಸ್ ಸರ್ಟಿಫಿಕೇಟ್ನು ಕೊಟ್ಟಿಲ್ಲ, ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಕೊಟ್ಟಿಲ್ಲ. ಅದ್ರ ಬಗ್ಗೆ ಏನ್ ಮಾಹಿತಿ ಐತೆ ಅವ್ರಿಗೆ ಇದು ಕರೆನೂ ಹೇಳಿಲ್ಲ. ನನ್ನ ಪಕ್ಷಗಾರಿಗೆ ಅವ್ರು ಇದು ಕರೆನೂ ನ್ಯಾಯ ಒದಗಿಸಿಲ್ಲ, ಅದನ್ನ ನ್ಯಾಯ ಕೊಡಿಸ್ಬೇಕಂತ ಹೇಳಿ ಕೇಳ್.
ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತುವುದನ್ನು ಮರೆಯಬೇಡಿ. ನಮ್ಮ ದೂತ, ಬಾಗಲಕೋಟೆ.